ಸನ್ಮಾನ್ಯ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮುಖ್ಯಮಂತ್ರಿಯವರು ಗುರುಜಿಯವ್ರನ್ನ ಕನ್ವಿನ್ಸ್ ಮಾಡಿ ವಿಡ್ರಾ ಮಾಡಲಿಕ್ಕೆ ವಿಡ್ರಾ ಮಾಡಲಿಕ್ಕೆ ಮಾತನಾಡಿದ್ದಾರೆ. ಇವತ್ತು ಗುರುಜಿಯವರು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅವರು ಕೊಡ್ತಾರೆ. ಆ ಡೈರೆಕ್ಷನ್ ಮೇಲೆ ನಾವು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು ಬಂದು ಗುರುಜಿಯವರಿಗೆ ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡೆದು ಹೋಗ್ಲಿಕ್ಕೆ ಬಂದಿದ್ದೇವೆ. ಅಲ್ಲ, ಈಗ ಲಾಭ ನುಕ್ಸಾನ ಈಗ ಚುನಾವಣೆ ಎದುರಿಸಿದ ಮೇಲೆ ನಾನು ಹೇಳಿದ್ನಲ್ಲ, ಭಾಳಷ್ಟು ಸಲ ಲಿಟ್ಮಸ್ ಟೆಸ್ಟ್ ಇದು. ಸೊ ಲಾಭ ಲೆಕ್ಕಾಚಾರ ಚುನಾವಣೆ ಆದಮೇಲೆ ಹೇಳ್ಬೋದು, ಅದಕ್ಕಿಂತ ಮುಂಚೆ ಹೇಳ್ತಕ್ಕಂಥ ತುಂಬ ಕಷ್ಟ ಇದೆ. ಬಟ್ ಸೊ ನಾವು ಸಾ ಗುರುಜಿ ನಿಂತಂಥ ಸಂದರ್ಭದಲ್ಲಿ ಕೂಡ ಅವ್ರ ಆಶೀರ್ವಾದನ ಪಡೆದಿದ್ದೇವೆ. ಈಗ ಕೂಡ ಅವ್ರ ಆಶೀರ್ವಾದ ಪಡೀಲಿಕ್ಕೆ ಬಂದಿದ್ದಾರೆ, ರಾಜಕೀಯವಾಗಿ ಅಲ್ಲ, because is always a phenomenal figure. ಎಲ್ಲರೂ ಬರ್ತಾರೆ, ಸೊ ನಾವು ಕೂಡ ಬಂದಿದ್ದೇವೆ. ಸೊ ರಾಜಕೀಯವಾಗಿ ಆ ನಿರ್ಣಯಗಳನ್ನ ಯಾಕೆ ತೊಗೊಂಡಿದ್ರು ತಾವು ಅವ್ರನ್ನ ಕೇಳಬೇಕು. ಇಲ್ಲ, ಒತ್ತಡ ಒತ್ತಡ ಅಂತೂ ಮಾಡ್ತಾನೆ ಇದ್ವಿ ಮೊದಲಿಂದನೂ. ಒತ್ತಡ ನಮ್ಮೆಲ್ಲರದ್ದು ಇತ್ತು, ನಮ್ಮೆಲ್ಲರ ಅಭಿಪ್ರಾಯನೂ ಒತ್ತಡ ಇತ್ತು. ಸೊ ಅವರು ಕಂಪ್ಲೀಟ್ ರೀಸನಿಂಗ್ ಅವರೇ ಕೊಡ್ತಾರೆ ಅದ್ರ ಬಗ್ಗೆ. What made him to withdraw ಅನ್ನೋದು ರೀಸನ್ನು ತಾವು ಅವ್ರನ್ನೇ ಕೇಳಬೇಕು. ಅಂದರೆ ನಾವು ಚುನಾವಣೆಗೆ ನಿಂತ್ಕೊಂಡಿದ್ದೀವಿ, ಬಿ ಫಾರ್ಮ್ ಹಾಕಿದ್ದೀವಿ, ಟಿಕೆಟ್ ಹಾಕಿ ಕ್ಯಾಂಡಿಡೇಟ್ ಹಾಕಿ ಎಲ್ಲ ಕಡೆ ಕ್ಯಾನ್ವಾಸ್ ಮಾಡ್ತಿದ್ದೀವಿ. Various question of depending, politically dependence ಇಲ್ಲ, ರೆಸ್ಪೆಕ್ಟ್ಫುಲ್ ಆಗಿದೆ. ಪೊಲಿಟಿಕಲ್ ಡಿಪೆಂಡೆನ್ಸಿಗೂ ರೆಸ್ಪೆಕ್ಟಿಗೆ ಭಾಳ ವ್ಯತ್ಯಾಸ ಇದೆ. With all due respect him only we come here. It's nothing to do with political inclination ಅಲ್ಲ. ಅವ್ರು ಕಣದಾಗಿದ್ದರೂ ಕೂಡ ನಮ್ಗೆ ಅಷ್ಟೇ ಗೌರವ ಇದೆ. I cannot be over anxious ಅನ್ಸ ನಮ್ಮ ಪಾರ್ಟಿಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಕ್ಕೆ ಬರೋದಿಲ್ಲ ಸ್ವಾಮೀಜಿಗಳಿಗೆ. ಯಾಕಂದ್ರೆ ಅವ್ರು ಇಂಡಿಪೆಂಡೆಂಟ್ ಆಗಿದ್ದಾರೆ, ವಿಡ್ರಾ ಮಾಡಿದ್ದಾರೆ, still is our priest only, ಸ್ವಾಮೀಜಿನೇ ಇದ್ದಾರೆ. ಸೊ ಈಗ ನಾವು ಒಂದೇಟಿಗೆ ಸಡನ್ನಾಗಿ ಬಂದು ನಾನು ಆ ಥರ ಅಪೀಲ್ ಮಾಡಲಿಕ್ಕಾಗಲಿಲ್ಲ. ನಾನು ಏನು ಅಪೀಲ್ ಮಾಡಿದ್ದೀನಿ ನಿಮ್ಗೆ ಹೇಳಿದ್ದೀನಿ ನಾನು. ಈಗ ನೇಹಾ ಹಿರೇಮಠ ಅವರ ಡಿಸ್ಕಷನು ಇಲ್ಲಿ ಸದ್ಯಕ್ಕೆ ಬೇಡ, ಯಾಕಂದರೆ this been drag too much. ಯಾಕಂದರೆ ನಾನು ಅದ್ರ ಬಗ್ಗೆ ಕ್ರಿಟಿಸೈಸ್ ಮಾಡ್ಬಾರ್ದು, ಇನ್ಸೆನ್ಸಿಟಿವ್ ಆಗ್ಬಿಡುತ್ತೆ. ಫಸ್ಟ್ ಡೇ ನಾನು ಅಲ್ಲ, let me complete. First ಡೇನೇ ಅದ್ರ ಬಗ್ಗೆ ನಾನು ಮಾತನಾಡ್ಬೋದಾಗಿತ್ತು, but I didn't wanted to act like insensitive person. But ನಾವು it is going beyond insensitive. Every opposition leader they are making an opportunity. ಬರೋದು, ಒಂದು ವಿಡಿಯೋ ಮಾಡೋದು, ಹೇಳೋದು, ಹೋಗೋದು, ಬರೋದು, ಒಂದು ವಿಡಿಯೋ ಮಾಡೋದು, ಹೋಗೋದು, ಹೇಳೋದು, ಕಾಂಗ್ರೆಸ್ಸಿಗೆ ಬೈಯೋದು. Every person who is coming here on that issue sympathy ಜಾಸ್ತಿ ಇಲ್ಲ. ಬರಬೇಕು, ಕಾಂಗ್ರೆಸ್ನ ಬೈಬೇಕು, ಹೋಗ್ಬೇಕು. ನಾನು ಇಂಥ ಉದ್ ನಾನು ಇನ್ನೂ ಎಕ್ಸಾಂಪಲ್ ಕೊಡ್ಬೋದು, ಬಟ್ ಈ ಈ ಸಂದರ್ಭದಲ್ಲಿ ಬೇಡ. ಮುಂದೆ ಯಾವಾಗ ನಾವೇ ಒಂದು ಪ್ರೆಸ್ ಮೀಟ್ ಕರೆದು ಅದ್ರ ಬಗ್ಗೆ ಮಾತನಾಡ್ತೀವಿ. ರೀ ಸಾಕು ಮಾಡ್ರಿ ನರೇಂದ್ರ ಮೋದಿ ಸಾಹೇಬ್ರೆ, ಕೈ ಮುಗಿದು ಹೇಳ್ತೀವಿ, ನೀವು ಅಧಿಕಾರಕ್ಕೆ ಬರಬೇಕು ಅಂತೇಳಿ ವಾಪಸ್ಸು ಈ ದೇಶದ ಫ್ಯಾಬ್ರಿಕನ್ನು ಮುರಿಬೇಡ್ರಿ. ಇರ್ತಕ್ಕಂಥ ವಾಸ್ತು ಇವತ್ತನ ಜನರು ಅರ್ಥ ಮಾಡ್ಕೊಂಡೇ ಮಾಡ್ಕೊಳ್ತಿದ್ದಾರೆ. ಯಾಕಂದ್ರೆ first phase election they lost very badly. If you want you can have a debate. Statistics ನೋಡಿ ನೋಡ್ರಿ, ಫೋರ್ ಪರ್ಸೆಂಟ್ ವೋಟ್ ಶೇರ್ ಕಮ್ಮಿ ಆಗಿದೆ. It is already dwindling down. It's a time that B J P will be out of this country political ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಫೋರ್ ಹಂಡ್ರೆಡ್ ಪ್ಲಸ್ ಅಂತಾರೆ ಸರ್ ಮತ್ತವರು.
ಅದೇ ರೀ, ಫೋರ್ ಹಂಡ್ರೆಡ್ ಪ್ಲಸ್ ಅಂದರೆ ಶ್ರೀಲಂಕಾ, ಬಾಂಗ್ಲಾದೇಶು ಅವೆಲ್ಲ ಮತ್ತು ಅಕ್ಕಪಕ್ಕದ ದೇಶದೆಲ್ಲ ಸೇರಿದ್ರೆ ನಾನ್ನೂರು ಆಗ್ಬೋದು ನೋಡ್ರಿ.
ಅಲ್ಲಿ ಅಭ್ಯರ್ಥಿಗಳನ್ನ ಹಾಕ್ತಾರೆ.
ಯಾರು ಹಾಕ್ಬೋದು ಇವರು? ಅಲ್ಲಿ ಕೂಡ ಮೋದಿಗೆ ನೋಟ್ ಓಟ್ ಹಾಕ್ತಾರೆ, ಶ್ರೀಲಂಕಾನಾಗ ಹೇಳ್ತಾರೆ. ಅಲ್ಲಿ ಶ್ರೀಲಂಕಾದಾಗ ಕೂಡ ಅಲ್ಲಿ ಕೂಡ ರಾಮ್ ಸೇತು ಐತಲ್ಲ, ಮತ್ತು ಅಲ್ಲಿ ಕೂಡ ಹೋಗಿ ಮಾಡ್ಬೋದಾಗಿತ್ತು. ಅಲ್ಲಿ ಕೂಡ ಪಾರ್ಟಿ ಮಾಡಲಿಲ್ಲ, ಅಲ್ಲಿ ಮಾಡಲಿಲ್ಲ ಅವರು. ಈಗ ಇಂಥ ಇನ್ಸಿಡೆಂಟ್ಗಳು ನಾನು ಕೊಡ್ಕೊಂತ ಹೋಗ್ಬೋದು. ಸುಮ್ಮನೆ ಉದಾಹರಣೆಗಳನ್ನ ಈಗ ಇವರು ಪುಲ್ವಾಮಾ ಅಟ್ಯಾಕ್ ಆಯ್ತಲ್ಲ, ತೀರೋದವ್ರು ಯಾರವ್ರಲ್ಲ? ಯಾರು ತೀರೋದವರು?
ಆ ಮುನ್ನೂರು K G R D X ಬಂತಲ್ಲ, ಅದ್ರ ಬಗ್ಗೆ ಯಾರು ಮಾತನಾಡ್ಬೇಕೀಗ? ಅದ್ರ ಬಗ್ಗೆ ಚರ್ಚೆ ಬೇಡ. ಆಮೇಲೆ ಇವ್ರ ಕಾಲದಲ್ಲಿ ಎಲ್ಲೆಲ್ಲಿ ಸತ್ತೋಗಿದ್ದಾರೆ ಹಿಂದೂಗಳು, ಅದೆಲ್ಲ ಡೀಟೇಲ್ಸ್ ತೆಗೆದು ತೋರಿಸೋಣ. ಎಷ್ಟು ಟೆರರಿಸ್ಟ್ ಅಟ್ಯಾಕ್ಗಳಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅಂದರೆ ಎಲ್ಲಿ ಮರ್ಡರ್ಗಳಾಗಿಲ್ಲ, ಯಾರು ಎಲ್ಲಿ ಮರ್ಡರ್ಗಳಾಗಿಲ್ಲ, ಯಾರು ಹಿಂದೂ ಮುಸ್ಲಿಂ ಮರ್ಡರ್ ಮಾಡಿಲ್ವಾ? ಇಂಥ ಉದಾಹರಣೆಗಳು ಭಾಳ ಇದಾವೆ ರೀ. ಇದನ್ನೇನಂದ್ರೆ ರಾಜಕೀಯವಾಗಿ ಇದನ್ನೇ ಹೇಳೋದು. ಅದೇ ಈಗ election ಬಂದತ್ತೆ, ಏನು ಹೇಳ್ಬೇಕು? ಇದು ಬಿಟ್ಟರೆ ಬೇರೆನೇ ಮೆರಿಟ್ ಇದೆ ಅವರಲ್ಲಿ. Is anybody really interested in Niranjan Hiremath? And Niranjan Hiremath is a dear friend of mine. ಕೈ ಮುಗಿದು ಕೇಳ್ತೇನೆ ನಿರಂಜನ್ ಹಿರೇಮಠ ಅವರೇ, please stop doing this. Politicise ಮಾಡೋಕ್ಕೆ ಹೋಗಬೇಡ್ರಿ. ನಮ್ಮ ಬಗ್ಗೆ ಮಾತನಾಡ್ತೀರಿ, ಈ ಥರ ಮಾತನಾಡ್ತಕ್ಕಂಥದ್ದು ನಿಮ್ಗೆ ಎಷ್ಟು ಒಳ್ಳೇದು. ನಮ್ಮ ಪಾರ್ಟಿಗೆ ನಮ್ಮನ್ನು ಬೈದು ಸರ್ಕಾರಕ್ಕೆ ಬೈದು ನಿಮ್ಗೆ ಅನುಕೂಲ ಆಗ್ತಿದ್ರೆ ಮಾತನಾಡ್ರಿ. ನಿಮಗೆ ಆಗಿರ್ತಕ್ಕಂಥ ದುಃಖ ನಮ್ಮೆಲ್ಲರಿಗೂ ಅಷ್ಟೇ ದುಃಖ ಇದೆ. It is a very very bad incident, unfortunate incident ಇಂಥದ್ದು ಯಾರಿಗೂ ಆಗಬಾರ್ದಂತ ಪ್ರತಿ ಸಲ ಹೇಳ್ತೀವಿ. ಈಗೇನಾಗಿದೆ, ಅವ್ರ ಮನೆ ಒಂದು ಪಬ್ಲಿಸಿಟಿ ಪ್ರಪಗಂಡ ಮಾಡ್ತಕ್ಕಂಥ ಬಿ ಜೆ ಪಿಗೆ ಒಂದು ಅವಕಾಶ ಆಗಿದೆ. ನಡ್ಡಾ ಸಾಹೇಬರು ಹೋದರು, ಪ್ರಹ್ಲಾದ್ ಜೋಶಿ ಸಾಹೇಬರು ಹೋಗ್ತಾರೆ. ಎವ್ರಿ ಬಿ ಜೆ ಪಿ ಲೀಡರಿಗೆ ಹೋಗೋದು, ಅದಕ್ಕೊಂದು ಪಬ್ಲಿಸಿಟಿ ಸಿಗೋ ಸ್ಟಂಟು. ನೀವು ನಾಳೆ ಟಿ ವಿಗೆ ತೋರಿಸ್ಬೇಡ್ರಿ, ಒಬ್ಬರು ಹೋಗೋದಿಲ್ಲ. ನೀವು ನಾಳೆ ಟಿ ವಿಗೆ ತೋರಿಸಿದ್ರೆ ಒಬ್ಬರು ಹೋಗೋದಿಲ್ಲ, ಚೆಕ್ ಮಾಡಿ ನೋಡಿರ್ಬೇಕಾದ್ರೆ. ನಾಳೆಯಿಂದ ನೀವು ಆ ಕಡೆ ಟಿ ವಿನೂ ಕ್ಯಾಮ್ರಾ ಹಾಕ್ಬೇಡ್ರಿ, ಒಬ್ಬರು ಹೋದ್ರೆ ಕೇಳಿರ್ಬೇಕಾದ್ರೆ. ಅವ್ರು ನಿಮ್ಮನ್ನು ಫೋನ್ ಮಾಡಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಇಂಟರ್ವ್ಯೂ ಕೊಡ್ತಾರೆ, ನೀವು ತೋರಿಸ್ತೀರಿ, ತೋರಿಸ್ಬೇಡ್ರಿ, ಮುಗೀತು, ಪಿಕ್ಚರ್ ಮುಗೀತು. ಚೆಕ್ ಮಾಡಿ ನೋಡಿರ್ಬೇಕಾದ್ರೆ. ಅಲ್ರಿ, ಅದನ್ನು they are misusing him, they are guiding him to speak what to speak. ಅಷ್ಟು ಗೊತ್ತಾಗಲ್ವಾ? ನಾವು ರಾಜಕೀಯ ಇಷ್ಟು ವರ್ಷದಿಂದ ಮಾಡಿಲ್ವಾ? ನಾವು ಕೂಡ.
ನೀವೇನು ಮಾಡ್ತಿದ್ದೀರಿ?
ನಾನೇನಕ್ಕೆ ಏನು ಮಾಡಬೇಕು, ಯಾಕೆ ಮಾಡಬೇಕು?
ಅಲ್ಲ, ನಿಮ್ಮ ಪಕ್ಷದವ್ರು ಏನು ಮಾಡ್ತಿದ್ರು?
ಅಲ್ರಿ, ಅದು ಅನ್ಫಾರ್ಚುನೇಟ್ ಇನ್ಸಿಡೆಂಟು, ಆ ಥರ ಆಗಬಾರ್ದು. ನಾವೇನು ಮಾಡಬೇಕು? ಪ್ರಚೋದನೆ ಮಾಡ್ಬೇಕು ಅವರಿಗೆ. ನಾಲಾಯಕ್ ಅಂತ ಹೇಳಿದ್ರೆ ನಾನು ಅಲ್ಲ, ನಾನು ನನಗೆ ನಾಲಾಯಕ್ ಅಂದರೆ ಓಕೆ, ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಕೂಡ ನಾಲಾಯಕ್ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಅವರೇ, ನೀವು ಮೊದಲನೇ ಬಾರಿ ಶಾಸಕರಾಗಿದ್ದೀರಿ. ಈ ಈ you just look up to your father, forget all about thing. One of the most ಏನೋ well behaved human being in political setup ಯಾರು? ನಮ್ಮ ಯಡಿಯೂರಪ್ಪ ಸಾಹೇಬರು. ಆ ಯಡಿಯೂರಪ್ಪ ಸಾಹೇಬ್ರು ನೀವು ಸರ್ನೇಮ್ ತೆಗೆದುಬಿಟ್ರೆ ಸೆಕೆಂಡ್ ನೇಮ್ ಏನು ಅವ್ರದ್ದು? ವಿಜಯೇಂದ್ರ ಸೆಕೆಂಡ್ ನೇಮ್ ಏನಿದೆ? ಆ ಸೆಕೆಂಡ್ ನೇಮ್ ತೆಗೆದ್ರೆ you are nothing but a zero. You are still good friend of mine. I humbly request through the medium of this media, ನಮ್ಮನ್ನು ಬಿಟ್ಬಿಡು, ಈ ರಾಜ್ಯದ ಮುಖ್ಯಮಂತ್ರಿಗೆ ನಾಲಾಯಕ್ ಅಂತ ಮಾತನಾಡ್ತಕ್ಕಂಥ ಆ ಸ್ಟೇಟಸ್ಸು ನಿಮಗಿಲ್ಲ, ಆ ಯೋಗ್ಯತೆಗೂ ನೀವು ಹೊರರಲ್ಲ. ದಯವಿಟ್ಟು ಹೇಳಿರ್ತಕ್ಕಂಥದ್ದನ್ನ ಸಾರ್ವಜನಿಕ ಜೀವನದಲ್ಲಿ ವಾಪಸ್ ತೆಗೆದು ಸಾರಿ ಕೇಳ್ರಿ, ಅಪಾಲಜಿ ಮುಖ್ಯಮಂತ್ರಿ ಕೇಳ್ರಿ. As a friend I am requesting you.